ಅಕಾಲಿಕವಾಗಿ ಹೋದ ನನ್ನ ತುಂಬ ಮುದ್ದಿನ ನಟ ಅವನು ಇಷ್ಟದ ನಟ ನಾನು ರಕ್ಷಿತ್ ಅವರು ಜಗ್ಗೇಶ್ ಅವರು ಮತ್ತು ಸಮಸ್ತ ಜಿ ಬಳಗದವರು ತುಂಬ ಖುಷಿ ಅವನು ಅಂದರೆ ನಮಗೆ ಯಾವುದೇ ಇಲ್ಲದೆ ಒಂದು ಕರಾವಳಿಯ ಈ ಭಾಗದಿಂದ ಬಂದು ಅಷ್ಟು ಹೆಸರು ಮಾಡಿದ್ದ ಆ ವೇದಿಕೆಯಲ್ಲಿ ಪ್ರಕೃತಿ ಕರೆದಾಗ ಹೋಗಬೇಕು ಎಲ್ಲರೂ ಹೋಗಬೇಕು ಬಟ್ ಇಷ್ಟು ಬೇಗ ಕರೆಯುತ್ತೆ ಪ್ರಕೃತಿ ಅಂತ ನಾವು ಯಾರೂ ಅಂದ್ಕೊಂಡಿರಲಿಲ್ಲ ಅವನು ತುಂಬ ಚಟುವಟಿಕೆ ಇದ್ದಂಥ ತುಂಬ ಆತ್ಮೀಯ ಹುಡುಗ ತುಂಬ ಜೀವಂತಿಕೆ ಇತ್ತು ಅವನಲ್ಲಿ ಅವು ನೆನಪಾಗಬೇಕಷ್ಟೇ ಇವಾಗ ನಗು ಜಾಸ್ತಿ ಇದ್ದವರಿಗೆ ಆಯಸ್ಸು ಜಾಸ್ತಿ ಅಂತ ಒಂದು ಲೆಕ್ಕಾಚಾರ ಎರಡು ಕವಿಗಳು ಮಾತಾಡ್ತಾರೆ ನಗುವಿನ ಹಿಂದೆ ನೋವಿರ್ತದೆ ಆ ನೋವಿನ ಪ್ರಮಾಣಗಳು ಒಬ್ಬೊಬ್ಬರಲ್ಲಿ ಒಂದೊಂದು ಥರ ಇರ್ತದೆ ಅದು ತುಂಬ ಯಾವುದೇ ಹಿನ್ನೆಲೆ ಇಲ್ಲದೆ ಅಂತ ಬಂದು ಒಂದು ಬದುಕು ಕಟ್ಟಿದ್ದೇ ತುಂಬ ದೊಡ್ಡದು ಪಾಪ ಏನು ನೋವಿತ್ತು ಅದು ಯಾಕ ನಿರ್ಧಾರ ತೊಗೊಳ್ತವನು ಹೃದಯ ಅವನಿಗೆ ಗೊತ್ತಿರಲ್ಲ ಅವನು ಸಾವು ಅವನಿಗೆ ಗೊತ್ತಿಲ್ಲ ಆನಂದವಾಗಿ ಮಲಗಿದ್ದಾನೆ ಒಂದೇ ಒಂದು ತಂಗಿಯ ಮದುವೆ ಮಾಡಲಿಕ್ಕಾಗಲಿಲ್ಲ ತಂಗಿಯ ಮದುವೆ ಜೊತೆಗೆ ಆತನಿಗೆ ತಂದೆ ಇರಲಿಲ್ಲ ನಟನಾಗಿ ಹಲವಾರು ಕನಸುಗಳಿತ್ತು ಅವೆಲ್ಲ ಆತ ಏನೇನು ಕನಸು ಕಂಡಿದ್ದ ಅನ್ನೋದು ಅವನ ಗೆಳೆಯರಿಗೆ ಚೆನ್ನಾಗಿ ಗೊತ್ತು ಅದು ಒಂದೊಂದೇ ಪೂರೈಸಬೇಕಷ್ಟೆ ನಾವು ನೀವು ಎಲ್ಲ ಸೇರಿ ಅವನ ಜೀವಂತಕ್ಕೆ ಅವನ ನಗು ಅವನ ಮುಗ್ಧತೆ ಅವನ ಅಗಾಧವಾಗಿ ಜನರನ್ನು ನಗಸ್ತಿದ್ದ ಮತ್ತು ತುಂಬ ಮುಗ್ಧ ತುಂಬ ಅವನು ಬಂದರೆ ವೇದಿಕೆಗೆ ಪುಟ್ಟು ಮಗು ಬಂದಂಗೆ ಆಗ ನಾವೆಲ್ಲ ಹೇಳ್ತಿದ್ವಿ ನಿನ್ನ ಇನ್ನೊಸೆನ್ಸ್ ಯಾವತ್ತು ಹೀಗೆ ಇರಲಿ ಅಂತ ತೀರಾ ಒಳ್ಳೆತನದಿಂದ ಇದ್ದರೆ ಹೀಗಾಗ್ತದೆ ಏನೋ ಗೊತ್ತಿಲ್ಲ ಹೌದು ತುಂಬ ಇಂಪ್ರಾಮ ಸ್ಪಾಂಟೇನಿಯಸ್ ತುಂಬ ಶಾರ್ಪ್ ಮೈಂಡೆಡ್ ಮೈಂಡೆಡ್ಡು ಗ್ರಾಹಿ ಅಂತಾರೆ ಒಂದು ಸತಿ ಹೇಳಿದರೆ ಅರ್ಥ ಆಗ್ಬಿಡೋದು ಅವನಿಗೆಲ್ಲದು ತುಂಬ ಅದ್ಭುತ ನಟ ತುಂಬ ಬದುಕು ಗೊತ್ತಿದ್ದವ್ರು ಮಾತ್ರ ತುಂಬ ಚೆನ್ನಾಗಿ ನಟಿಸೋಕ್ಕಾಗುತ್ತೆ ಅವನಿಗೆ ಬದುಕು ಚೆನ್ನಾಗಿ ಗೊತ್ತಿತ್ತು ಕಾಮಿಡಿ ಇಡೀ ರಾಜ್ಯಕ್ಕೆ ಹೌದು ಹೌದು ಈ ಕರಾವಳಿಯ ಭಾಷೆನಿಟ್ಕೊಂಡೇ ಅವನು ತುಂಬ ಚೆನ್ನಾಗಿ ನಗಸ್ತಾ ಭಾಷೆನ ಅವನು ಬದಲಾಯಿಸ್ಕೊಳ್ಳಿಲ್ಲ ಈ ಥರದ್ದು ಹಲವಾರು ಮನಸ್ಸಿನ ಸ್ಟ್ರೆಂಗ್ತು ಜಾಸ್ತಿ ಇದ್ದಂಥ ಹುಡುಗ ಅವನು ಹೃದಯದ ಜಾಸ್ತಿ ಇದ್ದಂಥ ಹುಡುಗ ಸಹ ಹೃದಯ ಸರ್ ಹೃದಯ ಸುಮ್ಮನಾಗ್ಬಿಡುತ್ತೆ ಒಂದು ಕುಟುಂಬ ಅನ್ನೋದು ಗೊತ್ತಾಗ್ತದೆ ಎಲ್ಲರೂ ಬಂದಿದ್ದಾರೆ ಏನು ಆ ಎಲ್ಲಿರುತ್ತೋ ಅಲ್ಲಿ ಸೆಳೆತ ಇರುತ್ತೆ ಬರಲೇಬೇಕು ಅಂತ ನಮಗೆಲ್ರಿಗೂ ಸ್ನೇಹಿತ ನಮ್ಮನ್ನಷ್ಟೇ ಅಲ್ಲಿ ಇಡೀ ನಾಡನ್ನ ಅವನು ಬರದೇ ಇದ್ದರೆ ಹೇಗೆ ಬರಲೇಬೇಕಲ್ಲೂ ಅವ್ನು ಮನದ ಕಡಲಲ್ಲೂ ಮಾಡಬೇಕಿತ್ತು ನನ್ನ ಸಿನಿಮಾದಲ್ಲಿ ಕಾಂತಾರ ಶೂಟಿಂಗ್ ಹೋದ್ರಿಂದ ನಾನು ನನ್ನ ಸಿನಿಮಾದಲ್ಲಿ ಮಾಡೋಕ್ಕಾಗಲಿಲ್ಲ ಹಲವಾರು ಸಿನಿಮಾಗಳು ಪ್ಲ್ಯಾನ್ ಇತ್ತು ಅನ್ನೋದು ತುಂಬ ಸಿನಿಮಾದಲ್ಲಿ ಯಾವತ್ತೂ ಸಿನಿಮಾ ಒಳ್ಳೆ ನಟರನ್ನ ಬಿಡೋದಿಲ್ಲ ಬಟ್ ಈಗ ಸಿನಿಮಾಗೆ ಅವನಿಲ್ದಂಗೆ